ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಿ. Thank you so much.
ನಾನು ಇಲ್ಲಿ IFB ಬ್ರ್ಯಾಂಡಿಂದೇ ಡೆಸ್ಕಲ್ ವಾಷಿಂಗ್ ಮಷಿನ್ ಪೌಡರ್ನ ಕ್ಲೀನ್ ಮಾಡೋ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಇದು 199 ಅಂತ ಪ್ರೈಸ್. ಇದರಲ್ಲಿ MRP ಬಂದು 199 ಇದೆ. ಬಟ್ ನಾನು ಅಮೆಜಾನ್ನಲ್ಲಿ 166ಗೆ ಶಾಪ್ ಮಾಡಿದ್ದು. ಇವತ್ತು ನಾನು ನಮ್ಮ IFB washing ಮಷಿನ್ನ ಫ್ರಂಟ್ ಲೋಡ್, ಇದು ಫ್ರಂಟ್ ಲೋಡ್ ಇದೆ. ವಾಷಿಂಗ್ ಮಷಿನ್ನ ಹೇಗೆ ಮನೇಲೇ ನಾವು ಕ್ಲೀನ್ ಮಾಡ್ಕೊಳ್ಳೋದು ನೋಡಿ. ಇದು ಆ್ಯಕ್ಚುಲಿ ಲಿಕ್ವಿಡ್ ಯೂಸ್ ಮಾಡಬೇಕು, ಬಟ್ ನಾನು ಸಮ್ಟೈಮ್ಸ್ ಸೋಪ್ ಪೌಡ್ರ್ ಯೂಸ್ ಮಾಡ್ತೀನಿ. ಅದಕ್ಕೆ ಇದು ಅಷ್ಟು ಗಲೀಜಾಗಿ ಹೋಗಿದೆ. ತುಂಬಾ ಬ್ಯುಸಿ ಇರೋದ್ರಿಂದ ಮತ್ತು ಮಗುನೂ ಇರೋದ್ರಿಂದ ನಂಗೆ ಅದು ವಾಷಿಂಗ್ ಮಷಿನೆಲ್ಲ ಕ್ಲೀನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. 1 ಇಯರೇ ಆಗೋಯ್ತು ಅಂತ ಅನಿಸುತ್ತೆ. ನಾನು ಬಟ್ಟೆ ಕೂಡ ಹಾಕಿದ್ದೆ ಇದರಲ್ಲಿ. ಇದು ಮುಗ್ದಿದ್ದೆ, ನಾನು ನಿಮಗೆ ತೋರಿಸ್ತೀನಿ. ಈಸಿಯಾಗಿ ಮನೇಲೇ ಕ್ಲೀನ್ ಮಾಡ್ಕೋಬೋದು. ಇವಾಗ ಮುಗ್ದಿದೆ ನೋಡಿ. ಎಷ್ಟು ಗಲೀಜಿರುತ್ತೆ ಮಷೀನು ಅಂತಂದರೆ ನಿಮಗೆ ಒಂದೊಂದು ಸಲ ಗೊತ್ತೇ ಆಗಲ್ಲ ನೋಡಿ. ಇಲ್ಲಿ ಇಷ್ಟು ಗಲೀಜಿದೆ, ಅಲ್ಲೂ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ರಬ್ಬರ್ ಇದೆ ಅಲ್ಲ ನೋಡಿ, ಇಲ್ಲಿ ನೀರೆಲ್ಲ ಬರುತ್ತಲ್ಲ, ನೀರೆಲ್ಲ ಬಂದು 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 ಜಿಡ್ಡು ಕೂತ್ಬಿಟ್ಟಿದೆ. ಬಟ್ಟೆದೆಲ್ಲ ಕೊಳೆ ನೋಡಿ ಇಲ್ಲೇ ಅಂಟ್ಕೊಂಡಿರೋ ಆಗಿದೆ. ಇದು ಫುಲ್ಲು ರೌಂಡ್ ಇರೋದು ಎಲ್ಲ, ಅದು ರೌಂಡಾಗಿದೆ ಅಲ್ಲ, ಮೇಲ್ಗಡೆ ಎಲ್ಲ ಕ್ಲೀನ್ ಆಗಿದೆ, ಇಲ್ಲಿ ಕೆಳಗಡೆ ಮಾತ್ರ ಅದು ಬಟ್ಟೆದೆಲ್ಲ ಗಲೀಜು ಬಂದು ಕುತ್ಕೊಂಡ್ಬಿಟ್ಟಿದೆ ಅಂತ ಅನಿಸುತ್ತೆ ನೋಡಿ. ಇಷ್ಟು ಗಲೀಜಾಗ್ಬಿಟ್ಟಿದೆ ಇದು. ಡ್ರಮ್ ಸ್ವಲ್ಪ ಕ್ಲೀನಾಗೇ ಇತ್ತು ನೋಡಿ. ನಾನಿಲ್ಲಿ ಡೆಸ್ಕಾಲ್ ಪೌಡ್ರನ್ನ, ಇದು ಒಂದು ಪ್ಯಾಕೆಟ್ ಇದೆ, ನಾನು ಒಂದು ಪ್ಯಾಕೆಟ್ IFBದ ಡೆಸ್ಕಲ್ ಪೌಡ್ರನ್ನ ಫಸ್ಟು ಇಲ್ಲಿ ಲಿಕ್ವಿಡ್ ಯೂಸ್ ಮಾಡ್ತೀವಲ್ಲ ನಾವು, ಲಿಕ್ವಿಡ್ ಹಾಕೋತೀವಲ್ಲ, ಅಲ್ಲಿ ಹಾಕ್ತಾಯಿದ್ದೀನಿ. ನೀವು ಅದು ಮೂರು ಕಡೆನೂ ಹಾಕ್ಕೊಂಡ್ರು ಒಳ್ಳೇದೇ ನೋಡಿ. ಅಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕೊಂಬಿಡಿ. ಬಟ್ ಒಂದು ಪ್ಯಾಕೆಟ್ ಪೂರ್ತಿ ಖಾಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಸ್ಮೆಲ್ ಬರ್ತಾ ಇರುತ್ತೆ ಅದು, ಲಿಕ್ವಿಡಿನ ಸ್ಮೆಲ್ ಬರ್ತಾ ಇರುತ್ತೆ ಕೆಮಿಕಲಿಂದು. ಹಾಗಾಗಿ ನೀವು ಮಾಸ್ಕ್ ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು ನೋಡಿ. ಈ ಥರ ಇಲ್ಲಿ ರಬ್ಬರಲ್ಲಿ, ಆಮೇಲೆ ಡ್ರಮ್ ಒಳಗಡೆ ಎಲ್ಲ ಕಡೆನೂ ಹಾಕೋತಾ ಇದ್ದೀನಿ. ಇಲ್ಲೆಲ್ಲ ನೀರು ಬಂದು ಅದು ಆದಷ್ಟು ಅಂತಂದರೆ ಒಂದು 50% ಅಷ್ಟು ಕ್ಲೀನ್ ಆಗಿರುತ್ತೆ. ಆಮೇಲೆ ನಾವಿನ್ನೂ ಮಾಡ್ಕೋಬೇಕಾಗತ್ತೆ. ಈಗ ಬರ್ಸಿದ್ರೆ ಇದು ಪೂರ್ತಿ ರಬ್ಬರೆಲ್ಲ ಆಗಿಬಿಡತ್ತೆ, ಇಲ್ಲಾಂದರೆ ಅಲ್ಲಿ ಮಾತ್ರ ಕ್ಲೀನ್ ಆಗುತ್ತೆ. ಹಾಗೆ ಅದನ್ನು ನಾವು ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ನಾನು ಇಲ್ಲಿ ನೋಡಿ ರಿನ್ಸ್ ಪ್ಲಸ್ ಸ್ಪಿನ್ ಅಂತ ಇದೆ ಅಲ್ಲ, ಅದು ಟಬ್ ಕ್ಲೀನ್ ಕೂಡ ಇದೆ ಅದರಲ್ಲಿ. ನೋಡಿ, ನಾನು ಅದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಜಾಸ್ತಿ ಹೊತ್ತು ಬೇಕಿದ್ರೂ ಜಾಸ್ತಿ ಹೊತ್ತು ಮಾಡ್ಕೋಬೋದು. ನೋಡಿ, ಟಬ್ ಕ್ಲೀನ್ ಅಂತ ಇದೆ ಅಲ್ಲ, ಟಬ್ ಕ್ಲೀನ್ ಅಂದರೆ 30 ಮಿನಿಟ್ಸಲ್ಲಿ ಬರುತ್ತೆ, ಆಯಿತಾ? 23 ಮಿನಿಟ್ಸಲ್ಲಿ ಬರುತ್ತೆ. 30 ಮಿನಿಟ್ಸು ಎಕ್ಸ್ಪ್ರೆಸ್ ವಾಶ್ ಅಲ್ವಾ, ನಾನು ಮರ್ತೋಗ್ಬಿಟ್ಟಿದ್ದೆ. 23 ಮಿನಿಟ್ಸಲ್ಲಿ ನಾನು ಅದನ್ನು ಆನ್ ಮಾಡಿ ಇಟ್ಟಿದ್ದೀನಿ. ನೋಡಿ, ಅದು ನೀರು ತಗೋತಾ ಇದೆ ಇಲ್ಲಿಂದ. ಇಲ್ಲಿ ಹಾಕಿರೋ ಪೌಡ್ರೆಲ್ಲ ಒಳಗಡೆ ಹೋಗಿದೆ, ಆಯಿತಾ? ನೋಡಿ, ಇಲ್ಲಿ ನೀರು ಬರ್ತಾ ಇದೆ. ಅದು ಹೀಗೆ ನೀರು ಬಂದುನೇ ಅಲ್ಲಿ ಗಲೀಜು ಕೂತಿರೋದು. ಓಕೆ, ಇದು ಆಗ್ತಾ ಬಂದಿದೆ, ಲಾಸ್ಟ್ ಮೂಮೆಂಟಲ್ಲಿದೆ. ಅಲ್ಲಿ ಪಕ್ಕದಲ್ಲಿ ಮನೆ ಕೆಲಸ ನಡೀತಿರೋದ್ರಿಂದ ಧೂಳು ಕೂಡ ತುಂಬಾ ಜಾಸ್ತಿ ಆಗಿ ಹೋಗ್ಬಿಟ್ಟಿದೆ ಈ ನಡುವೆ. ಇಲ್ಲಿ ಮೇಲ್ಗಡೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ಟೆ ನಾನು. ಆಮೇಲೆ ನೋಡಿ, ಅದಿಷ್ಟು ಕ್ಲೀನ್ ಮಾಡಿದೆ. ಟಬ್ ಸಖತ್ತಾಗಿ ಕ್ಲೀನ್ ಆಗಿದೆ. ಇದು ಸ್ಟೀಲ್ ಅಲ್ವಾ, ತುಂಬಾ ಚೆನ್ನಾಗಿ ಕ್ಲೀನ್ ಆಗಿತ್ತು, ಹೊಳಿತಾ ಇತ್ತು. ಬಟ್ ಇಲ್ಲಿ ಒಂದು 50% ಹಾಗೆ ಇತ್ತು ನೋಡಿ, ಒಂದು ಅರ್ಧ ಅಷ್ಟೇ ಕ್ಲೀನ್ ಆಗಿತ್ತದು. ಯಾಕೆ ಅಂತಂದರೆ ತುಂಬಾ ಸ್ಟೈನ್ ಕೂತ್ಬಿಟ್ಟಿದೆ ಅದರಲ್ಲಿ. ಸೊ ನಾನು ಇದು ಒದ್ದೆ ಬಟ್ಟೆಯಿಂದ ಒರ್ಸೋಕ್ಕೆ ಟ್ರೈ ಮಾಡಿದೆ, ಹೋಗ್ಬಿಡತ್ತೆ ಅಂತ. ಹೇಗೂ ಒದ್ದೆ ಇದೆ ಅಲ್ವಾ, ಮತ್ತು ಅದು ಕೆಮಿಕಲ್ ಕೂಡ ಆಗಿತ್ತಲ್ವಾ, ಮೇ ಬಿ ಅದರ ಎಫೆಕ್ಟಿಂದ ಬೇಗ ಕ್ಲೀನ್ ಆಗ್ಬೋದು ಅಂತ ಅಂದ್ಕೊಂಡೆ. But I was wrong. ಇದು ಪೂರ್ತಿ ಇದು ಬರುತ್ತಲ್ಲ ರಬ್ಬರು, ಇದು ಪೂರ್ತಿ ರಬ್ಬರ್ ಕೂಡ ಗಲೀಜಾಗಿ ಹೋಗ್ಬಿಟ್ಟಿತ್ತು ತುಂಬಾ. ನಾನು ಅದೇ ಬಟ್ಟೆಯಿಂದ ಒರೆಸ್ಕೊಂಡಿದ್ದು ಯೂಸೇ ಆಗಿಲ್ಲ ಅದು. ಆಮೇಲೆ ನಾನೇನು ಮಾಡಿದೆ, ಹೋಗುತ್ತೇನೋ ಹೋಗತ್ತೇನೋ ಹೋಗತ್ತೇನೋ ಅಂತಲೇ ನೋಡಿದೆ, ಹೋಗಿಲ್ಲ. ಬಟ್ ಆಮೇಲೆ ಪಾತ್ರೆ ಉಜ್ಜೋ ನಾರು ತಂದುಬಿಟ್ಟು ಚೆನ್ನಾಗಿ ಉಜ್ಜಿದೆ. ನಾನು ಎಷ್ಟೇ ಏನು ಕ್ಲೀನ್ ಮಾಡಿಕೊಂಡ್ರು ಪಾತ್ರೆ ಉಜ್ಜೋ ನಾರಿಂದ ಉಜ್ಜಿದಷ್ಟು ಕ್ಲೀನ್ ಆಗೋದೇ ಇಲ್ಲ. ಪಾತ್ರೆನ ಉಜ್ಜೋ ನಾರಿಂದ ಉಜ್ಜಿದ್ರೇ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋದು ಕ್ಲೀನಿಂಗಲ್ಲಿ. ಇನ್ನು ಜಾಸ್ತಿ ಪ್ರೆಷರ್ ಹಾಕಿ ನಾನು ಉಜ್ಜಿಲ್ಲ, ಲೈಟಾಗಿ ಈಗ ಉಜ್ಕೊಂಡೆ. ಆದಷ್ಟು ನಿಜ ಹೇಳಬೇಕು ಅಂತಂದರೆ ಇದರಿಂದನೇ ಬೇಗ ಕ್ಲೀನಾಗಿ ಹೋಗ್ಬಿಡ್ತು ಅದು. ಒಂದು ಸ್ವಲ್ಪ ಲೈಟಾಗಿ ಹಿಂಗೆ ಉಜ್ಕೊಂಬಿಟ್ರೆ ಆಗೋಯ್ತು ನೋಡಿ. ಇದ್ರಲ್ಲಿ ಗ್ಲಾಸ್ ಇರುತ್ತಲ್ವಾ, ಅದಕ್ಕೆ ಅದು ಅಷ್ಟೇ ನೀರು ಅಲ್ಲಿ ಕುತ್ತಿ ಕೂತು ಸೋಪ್ ನೀರೆಲ್ಲ ಕುತ್ತಿ ಕೂತು ಆ ಥರ ಅಲ್ಲಿದು ಗಲೀಜಾಗಿ ಹೋಗಿರೋದು ಅಷ್ಟೇ.
ಒಂದು 15 ಡೇಸ್ಗೆ ಒಂದು ಸಲ, ಇಲ್ಲ ಅಂತಂದರೆ ಒಂದು ಮಂತ್ಗೆ ಒಂದು ನಿಜ ಹೇಳ್ಬೇಕಂದ್ರೆ ಒಂದು ಮಂತ್ಗೋಸ್ಕರ ಒಂದು ಮಂತಲ್ಲಿ ಒಂದು ಸಲ ಆದರೂ ಕ್ಲೀನ್ ಮಾಡಿದ್ರೆ ನೀಟಾಗಿರುತ್ತೆ. ನೋಡಿ ಇಲ್ಲಿ ಸೋಪ್ ಪೌಡ್ರೆಲ್ಲ ಬಿದ್ದು ಹಿಂಗಾಗೋಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಸೋಪ್ ಪೌಡ್ರೇ ಯೂಸ್ ಮಾಡ್ತಾಯಿದ್ದೆ. ಅದನ್ನು ಅಲ್ಲಿ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಕೈಗೆ ಬಂದುಬಿಡತ್ತೆ ಅದು. ಆಮೇಲೆ ಇದು ಕೆಳಗಡೆ ಈ ಪೈಪಿಂಗ್, ಇದು ವೈಟ್ ಕಲರ್ದಿದೆಯಲ್ಲ ಕ್ಯಾಪು, ಅದು ರಿಮೂವ್ ಮಾಡಿದ್ರೂ ಕೂಡ ನಮಗೆ ನೀರು ಬರುತ್ತೆ. ಬಟ್ಟೆ ತೊಳೆದಿರೋದು ಗಲೀಜು ನೀರು, ಇಲ್ಲ ಅಂತಂದರೆ ವಾಷಿಂಗ್ ಮಷಿನ್ ಯೂಸ್ ಮಾಡುವಾಗ ಬಟ್ಟೆಯಲ್ಲಿ ಏನಾದರೂ ಪಿನ್ನು ಅಥವಾ ಏನಾದರೂ ಒಂದು ಕಾಯಿನ್ಸ್ ಇದ್ದರೆ ಅದಿಲ್ಲೇ ಬಂದು ಸಿಕ್ಕಾಕೊಳ್ಳೋದು. ಮತ್ತು ಗಲೀಜು ಕೂಡ ಅಷ್ಟೇ ಇಲ್ಲೇ ಬಂದು ಸಿಕ್ಕಾಕೊಳ್ಳೋದು. ಬಟ್ಟೆ ಸ್ಟಿಕ್ಕರು ಆ ಥರ ಎಲ್ಲ ಏನಿದ್ರೂ ಅದಿಲ್ಲೇ ಬಂದು ಸಿಕ್ಕಾಕೊಳ್ಳೋದು. ಸೊ ಇದು ನಾವು ಕ್ಲೀನ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಹತ್ರ ಆ ಪೈಪ್ ತೆಗಿಯೋಕ್ಕಾದರೆ, ಕ್ಯಾಪ್ ತೆಗಿಯೋಕ್ಕಾದರೆ ಅದ್ರ ನೀರನ್ನು ಕೂಡ ನೀವು ತೆಕ್ಕೋಬೋದು ಆರಾಮಾಗಿ, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ನಾನು ಇದೆಲ್ಲ ಒಂದು ಬೇಸನಲ್ಲಿ ಹಾಕ್ಕೊಂಡು ಒಂದು ಟಬ್ಬಲ್ಲಿ ಹಾಕ್ಕೊಂಡು ಟೂತ್ ಬ್ರಷಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಇದು ನಾರಲ್ಲೂ ಕ್ಲೀನ್ ಆಗಲ್ಲ, ಹೆಜ್ಜೆ ಹೆಜ್ಜೆ ಒಳಗಡೆ ಎಲ್ಲ ಅದು ಗಲೀಜು ಕೂತಿರುತ್ತಲ್ವ. ಸೊ ನಾನು ಇದನ್ನು ಟೂತ್ ಪೇಸ್ಟಲ್ಲಿ ಕ್ಲೀನ್ ಮಾಡಿಬಿಟ್ಟು ಅದನ್ನು ಒಂದು ಸ್ವಲ್ಪ ಒಣಗ್ಸೋಕೆ ಇಟ್ಬಿಟ್ಟೆ ಅಲ್ಲೇ ಡ್ರೈ ಆಗೋಕ್ಕೆ. ಹಾಗೆ ಇಲ್ಲೂ ಕೂಡ ಈ ಸೋಪ್ ಪೌಡ್ರೆಲ್ಲ ಇತ್ತಲ್ವ, ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಹೊಸ ಮಷಿನ್ ಥರ ಹೊಳೀತಾ ಇತ್ತು ಮಷೀನು. ಆಮೇಲೆ ಇಲ್ಲೂ ಅಷ್ಟೇ, ಆಮೇಲೆ ಇಲ್ಲೂ ಅಷ್ಟೇ ಒಳಗಡೆ ಎಲ್ಲ ತುಂಬ ಗಲೀಜಾಗಿರೋದ್ರಿಂದ ಇಲ್ಲಿ ನಾನು ನಾರನ್ನ ಯೂಸ್ ಮಾಡಿದೆ. ನೀವು ಬೇಕಿದ್ರೆ ಟೂತ್ ಪೇಸ್ಟ್ ಬೇಕಿದ್ದರೂ, ಸಾರಿ ಟೂತ್ ಬ್ರಷ್ ಬೇಕಿದ್ದರೂ ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಒಂದು ಡ್ರೈ ಕ್ಲಾತಿಂದ ಒರೆಸ್ಕೊಂಬಿಟ್ರೆ ಆಗೋಯ್ತು. ಫಸ್ಟ್ ನೀವು ವೆಟ್ ಕ್ಲಾತಿಂದ ಒರೆಸ್ಕೋಬೇಕಾಗತ್ತೆ, ಆಮೇಲೆ ಡ್ರೈ ಕ್ಲಾತಿಂದ ಒರೆಸ್ಕೊಂಬಿಡಿ. ನೋಡಿ ಎಷ್ಟು ನೀಟಾಗಿ ಆಗೋಗ್ಬಿಡ್ತು ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಅದನ್ನು ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿ ನಾನು ಅದಕ್ಕೆ ಕೂರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಕೂರ್ಸೋಕೆ ಸ್ವಲ್ಪ ಟೈಟಾಗಿ ಹೋಗ್ಬಿಡ್ತು, ಅದೇನೋ ನಾನು ಕೂರಿಸಿರೋ ಸರಿ ಇಲ್ಲಾಗಿತ್ತು ಅಂತ ಅನಿಸುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಕೂಡ ನೋಡಿ, ಇದು ಟೈಟಾಗಿ ಹಾಕಬೇಕಾಗತ್ತೆ ಆಯಿತಾ, ಇಲ್ಲ ಅಂತಂದರೆ ಅದು ಅಲ್ಲಿಂದನೇ ನೀರು ಲೀಕ್ ಆಗಿಬಿಡುತ್ತೆ. ಆಗ ಮಷೀನೇ ಕೆಟ್ಟೋಯ್ತೇನೋ ಅಂತ ಅನಿಸುತ್ತೆ. ಇಲ್ಲ, ಬಟ್ ಅದು ಟೈಟಾಗಿ ಹಾಕಿದ್ರೆ ಆಯಿತು. ನೋಡಿ ವಾಷಿಂಗ್ ಮಷಿನ್ ಇವಾಗ ಹೊಸ ಮಷಿನ್ ಥರ ಫಳ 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 ಅಂತ ಇತ್ತು. ನೀವು ಕೂಡ ಮನೇಲಿ ಹೀಗೆ ಈಸಿಯಾಗಿ ನಿಮ್ಮ ವಾಷಿಂಗ್ ಮಷಿನ್ನ ವಾಶ್ ಮಾಡ್ಕೋಬೋದು. ಸರ್ವಿಸ್ ಅವ್ರು ಕರಿಬೇಕಂತಲೇ ಇಲ್ಲ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you so much guys.